ಏನು ಸಾಕಕ್ಕ, ಚೆನ್ನಾಗಿದೆಯೋ?
ಹ್ಞೂ ರಂಗಣ್ಣ, ಎಲ್ಲೋಗ್ಬಿಟ್ಟಿದ್ದೆ ನೀನು?
ಹಿಂಗೆ ಈಗ ಬಂದಲ್ಲ ಚುನಾವಣೆ ಬರ್ತದೆ, ಅಲ್ಲಿ ಇಲ್ಲಿ ಕರೀತಾರೆ, ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀನಿ.
ಹ್ಞೂ.
ಇವ್ರು
ನೀನೇ ಕುಸಿ ಮನ್ಸ ಕಂಡ್ಬಿಡು.
ಖುಷಿ ಏನು ಬೇಡ ಸಾಕಕ್ಕ, ಇದು ಅದೇನೋ ಹೇಳ್ತಿದ್ದ ಅಶ್ವತ್ಥಪ್ಪ, ಇದು ಏನಂತೆ ಅಂದರೆ ಇದು ಈ ಪ್ರಜಾಪ್ರಭುತ್ವದ ಹಬ್ಬ ಅಂತ ಇದು.
ಇನ್ನೇನು ಮತ್ತೆ? ಹ್ಞೂ ಹ್ಞೂ ಹಾಂ.
ಈಗ ನಾವು ಗಣೇಶನ ಹಬ್ಬ, ಗೌರಿ ಹಬ್ಬ, ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ ಅಂತ ಎಲ್ಲ ಮಾಡ್ತೀವಲ್ಲ, ಹಂಗೇನೆ ಇದು ಪ್ರಜಾಪ್ರಭುತ್ವದ ಹಬ್ಬ ಅಂತ.
ಹ್ಞೂ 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 ಹ್ಞೂ
ಈ ಹಬ್ಬದಾಗೆ ಎಲ್ಲರೂ ಭಾಗವಹಿಸ್ಬೇಕು, 100ಕ್ಕೆ 100ರಷ್ಟು ಓಟ್ ಹಾಕಬೇಕು, ಓಟ್ ಮಾಡಬೇಕು ಜನ ಅಂತ ಹೇಳವ್ರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ಅದೇನೋ 95 ಲಕ್ಷನೋ ಎಷ್ಟೋ ಜನ ಅವರಂತೆ, ಅಪಾಟಿ ಜನನೂ ಓಟ್ ಮಾಡಬೇಕು ಅಂತ.
ಹ್ಞೂ
ಕೋಟಿ ಲಕ್ಷ ಅಲ್ಲ, 95, 96 ಕೋಟಿ ಜನ ಓಟ್ ಹಾಕೋ ಅಧಿಕಾರ ಹೊಂದ್ಕೊಂಡವ್ರಂತೆ.
ಹಾಂ ಹ್ಞೂ.
ಇನ್ನು ಸಣ್ಣ ಪುಳ್ಳೆಗೆಲ್ಲ ಬಿಟ್ಬಿಟ್ರೆ ಇನ್ನು ಉಳ್ದವರೆಲ್ಲ ಸೇರಿದ್ರೆ 96 ಕೋಟಿ ಜನ.
ಓ, ಹಂಗೆ ಹಂಗೆ. ಹ್ಞೂ ಹ್ಞೂ ಹ್ಞೂ
ಯಪ್ಪ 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 ಯಪ್ಪಾಟಿ ಜನ ಇವರೆಲ್ಲ ಸೇರ್ಕೊಂಡು ಹಬ್ಬದ ಥರ ಮಾಡ್ಬೇಕಂತಿದ್ನ.
ಹ್ಞೂ ಹ್ಞೂ ಹಾಂ.
ಅದಕ್ಕೆ ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ, ಅವ್ರು ಕರೀತಾವ್ರೆ ಇವ್ರು ಕರೀತಾವ್ರೆ, ಎಲ್ಲ ಕಡೆ ಹೋಗ್ತಾ ಇರ್ತೀನಿ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಕೇಳ್ಕೊಂಬತ್ತೀನಿ.
ಹ್ಞೂ
ಇವ್ರನ್ನ ಅವ್ರು ಬೈತಾವ್ರೆ, ಅವ್ರನ್ನ ಇವ್ರು ಬೈತಾವ್ರೆ. ಈ ಬೈದು ಬೈದು ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗ್ಬಿಡದೆ ಸಾಕಾಕ.
ಹ್ಞೂ.
ಅದಕ್ಕೆ ಅಲ್ವಾ ಸಾಕಾಕ, ಈ ನಾಲ್ಗೆ ದೇವ್ರು ಕೊಟ್ಟವನ ಪೂಜಾರಪ್ಪ ಹೇಳ್ಕೊಟ್ಟ, ನೀನು ಚೆನ್ನಾಗಿ ಕಲ್ತಿದ್ದೆ ಹಾಡನ್ನ, ನಮಗೆಲ್ಲ ಹೇಳ್ಕೊಡ್ತಾ ಇದ್ದೆ ನೀನು.
ಹಂಗೆಲ್ಲ ಬೈಯಕ್ಕೆ ಹೋಗ್ಬಾರ್ದು ಕಣಪ್ಪ. ಹ್ಞೂ ಹ್ಞೂ ಹ್ಞೂ.
ಅದೇನೋ ನಾಲ್ಗೆ ನಾಲ್ಗೆ ಅಂತ ಹೇಳ್ತಿದ್ಯಲ್ಲ ಸಾಕಾಕ, ಆ ಪೂಜಾರಪ್ಪ ಹೇಳ್ಕೊಟ್ಟಿದ್ನ.
ಅದೇ ಕಣೇಳು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ.
ಅದೇನು ಹೇಳೋ ಆ ಪದ ಹಿಂಗಂದು ಒಂದ್ಸರಿ. ಏನು ಚಂದಾಗ ಹೇಳವನೇ ನೋಡು ಅಲ್ವಾ, ಆಚಾರ ಇಲ್ಲದೆ ಇರೋ ನಾಲ್ಗೆ.
ಹ್ಞೂ.
ಈ ನನ್ನ ಮಗನಿಗೆ ಮೂಳೆ ಇಲ್ಲ ನೋಡು, ಹೆಂಗೆ ಅಂದ್ರೆ ಹಂಗೆ ಒಳಕತ್ತದೆ ಅಲ್ವಾ.
ಅಲ್ವೇ? ದಿಟ.
ಈಗ ಆ ಯಪ್ಪ ಅವನೇ, ಆ ಮೋದಿ ಅಪ್ಪ, ಅವನೇನೋ ಮಾಡ್ಕೊಂಡು ಹೋಯ್ತವನೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮಗೇನು ಗೆಲ್ಲಬೇಕು ಅಂದರೆ ನೀವೇನು ಮಾಡ್ತೀರಿ ಜನಕ್ಕೆ, ನೀವು ಬಂದು ಏನೇನು ಸುಧಾರಣೆ ಮಾಡ್ತೀರಿ ಜನಕ್ಕೆ, ನೀವು ಏನೇನು ಕಲ್ಯಾಣ ಕಾರ್ಯಕ್ರಮ ಕೊಡ್ತೀರಿ, ಇದು ಹೇಳ್ಕೊಂಡು ತಿರ್ಕೋಬೇಕು ಅಲ್ವಾ.
ಹ್ಞೂ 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 ಹ್ಞೂ
ಅದ್ಯಾವನೋ ಒಬ್ಬ ಅಂದವನೇ,
नरेंद्र मोदी आजकल परिवारवाद पर हमला कर रहे हैं। अरे भाई, तुम बताओ ना कि तुमको क्यों परिवार में कोई संतान नहीं हो, तुमको हुआ बताओ। ज्यादा संतान तुम्हारे पास परिवार नहीं है।
ಹ್ಞೂ
ಅವನಿಗೆ ಪರಿವಾರನೇ ಇಲ್ಲ ಅಂದರೆ ಏನು, ಅವನ ಕುಟುಂಬನೇ ಇಲ್ಲ ಅಂತಂದ ಅವನೇ.
ಹ್ಞೂ ಹ್ಞೂ.
ಅದಕ್ಕೆ ಆಯಪ್ಪ ಏನು ಮಾಡ್ಬಿಟ್ಟಾಗುತ್ತೆ,
देश के कोटि कोटि लोग मुझे अपना मानते हैं।
अपने परिवार के सदस्य की तरह मुझे प्यार करते हैं। और इसलिए मैं कहता हूं, 140 करोड़ देशवासी, यही मेरा परिवार है।
ನನಗೆ ಈ ದೇಶದಾಗಿರೋರೆಲ್ಲರೂ ನನ್ನ ಪರಿವಾರದವರೇ.
ಹ್ಞೂ. ಅಗಳಪ್ಪ. ಹ್ಞೂ ಹ್ಞೂ
ನೋಡು ಹೆಂಗದ ಅಮ್ಮ ಬೈದ, ಈ ಅಪ್ಪ ಅದನ್ನು ಲಾಭ ಮಾಡಿಕೊಂಡು ಯಾಕಪ್ಪ ಬೇಕಾಗಿತ್ತು ಅಲ್ವಾ?
ಹ್ಞೂ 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 ಹ್ಞೂ
ಈಗ ಮೊನ್ನೆ ಇಲ್ಲಿ ಹೆಂಗಸ್ರೆಲ್ಲ ಅಡುಗೆ ಮನೆಗೆ
ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಮಾತಾಡಕ್ಕೆ ಬಂದ್ರೆ ಸರಿ, ಬರೀ ಅಡುಗೆ ಮಾಡಕ್ಕೆ ಲಾಯಕ್ ಹೊರತು ಪಬ್ಲಿಕ್ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ ಇವತ್ತು.
ಸೌಟ್ ಹಿಡ್ಕೊಂಡು ಕೆಲಸ ಮಾಡೋಕ್ಕೆ ಲಾಯಕ್ಕು ಅಂತ ಎಮ್ಮನ್ ತಗೊಂಬಂದು ಎಲೆಕ್ಷನ್ಗೆ ನಿಲ್ಸ್ತಾವ್ರಲ್ಲ, ಬುದ್ಧಿ ಇದೆಯಾ ಅಂತಂದು.
ಹ್ಞೂ. ಹಂಗಾರೆ ಹೆಂಗಸ್ರೆಲ್ಲ ಅಡುಗೆ ಮನೆಗೆ ಮಾತ್ರ ಲೈಕು, ಬೇರೆ ಕೆಲಸ ಮಾಡಕ್ಕಲ್ಲ ಅಂತಲೇ.
ನೋಡಿದೆ ಹಿಂಗಂತಾರೆ ಅಂದಾರೆ ಯಾರು, ಹಿಂಗಂದಾರೆ ಯಾರು, ಅದು ಕೂಗಿಸ್ಕೊಂಡೆ.
ಹ್ಞೂ. ಉಗಿಯೋದು ಬಿಟ್ಟು ಜಾರಿಸ್ಬೇಕಾಗಿತ್ತು, ಸರಿಯಾಗಿ ಹೇಳು.
ನೋಡು, ನಿನಗೆ ಈ ವಯಸ್ಸಲ್ಲಿ ನಿನಗೆ ಈ ಪಾಟಿ ಕೋಪ ಬರ್ತದಲ್ಲ.
ಹಾಂ.
हमारे यहां कहा गया है, सृष्टि स्थिति विनाशाना शक्ति भूते सनातनी, अर्थात निर्माण से प्रलय तक पूरी सृष्टि का आधार नारी शक्ति ही है।
ಅವರು ಹೆಂಗಸರನ್ನ ಆಯಪ್ಪ ಏನಂತಾರೆ, ನಾರಿ ಶಕ್ತಿ, ನಾರಿ ಶಕ್ತಿಗೆ ಉದ್ಧಾರ ಆಗಬೇಕು, ಈ ಸಮಾಜದಾಗೆ ಹೆಣ್ಮಕ್ಳು ಮುಂದಕ್ಕೆ ಬರಬೇಕು, ಹೆಣ್ಮಕ್ಳು ಅಧಿಕಾರ ತಗೋಬೇಕು, ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಭಾಗವಹಿಸ್ಬೇಕು ಅಂತ ಆಯಪ್ಪ ಹೇಳ್ತಾವನೆ.
ಹ್ಞೂ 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 ಹ್ಞೂ
ಇವನು ಅಡುಗೆ ಮನೆ ಸೌಟ್ ಇಟ್ಕೊಂಡು ಮಾಡೋದು ಅಂದ, ಬೈಸ್ಕೊಂಡ. ನೋಡು ಆಯಪ್ಪ ಏನು ಮಾಡ್ದ, ಅದನ್ನು ತಿರುಗಿಸ್ಕೊಂಡ.
ಹ್ಞೂ ಹ್ಞೂ.
ಅವ್ನು ಒಳ್ಳೇದೇ.
ದಿಟ.
ಇದು ಏನಂದವ್ರೆ, ಇನ್ನೊಂದಿತ್ತು, ನಾನು ಪೂಜಾರಪ್ಪನ ಬಾಯಲ್ಲಿ ಒಂದೊಂದ್ಸರಿ ಕೇಳಿದ್ದೆ, ಈ ಬೊಯ್ತಾರಲ್ಲ, ಆ ಬೊಯ್ಯೋದಕ್ಕೇನು ಅಂತ ನಿಂದೆ ನಿಂದೆ ಅಂತ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ನಿಂದೆಕರು ಇರಬೇಕು, ಇವು ಹಂದಿ ಇದ್ದಂಗೆ.
ಹ್ಞೂ. ಕೇರಿ ಕೇರಿ ಕ್ಲೀನಾಗದು ಹೆಂಗಪ್ಪ ಮತ್ತೆ?
ಈಗ ನೋಡಿ
ನಿಂದಕರಿರಬೇಕು, ಇರಬೇಕು, ನಿಂದಕರಿರಬೇಕು.
ನಿಂದಕರಿರಬೇಕು, ಇರಬೇಕು, ನಿಂದಕರಿರಬೇಕು.
ಹಂದಿ ಇದ್ದರೆ ಕೆರಿ ಹ್ಯಾಂಗೆ ಶುದ್ಧಿಯೋ ಹಂಗೆ ನಿಂದಕರಿರಬೇಕು.
ಹಂದಿ ಇದ್ದರೆ ಕೆರೆ ಹಂಗೆ ಶುದ್ಧಿಯೋ ಹಂಗೆ ನಿಂದಕರಿರಬೇಕು.
ನಿಂದಕರಿರಬೇಕು, ಇರಬೇಕು, ನಿಂದಕರಿರಬೇಕು.
ಹಿಂಗೆ ಬೈದು ಬೈದು ಆ ಇನ್ನೊಬ್ಬ ಅಪ್ಪ ಇದ್ದ, ಅವ ಏನಂದ, ಸುಮ್ಗಿರ್ಬಾರ್ದ?
ಹಾಂ, ಮತ್ತೆ. ಹ್ಞೂ ಹ್ಞೂ ಹ್ಞೂ
ಆಯಪ್ಪ ಏನಂದ, ಈ ಹಿಂದೂ ಧರ್ಮದಾಗೆ ಶಕ್ತಿ ಅಂತಾರೆ,
ಹ್ಞೂ
हिंदू धर्म में शक्ति शब्द होता है। हम शक्ति से लड़ रहे हैं, एक शक्ति से लड़ रहे हैं। अब सवाल उठता है, वो शक्ति क्या है?
ಹ್ಞೂ
ಈ ಶಕ್ತಿನ ನಾವು ಹೋರಾಟ ಮಾಡಿ ಓಡಿಸ್ಬಿಡ್ಬೇಕು ಅಂತ. ಯಾರು ಅಂದಾರ ಮಾತು?
ಹ್ಞೂ ಹ್ಞೂ ಹ್ಮ್
ನಮ್ಮೂರ್ನಾಗೆ ನಮ್ಮ ಕೇರಿನಾಗೆ ಎಲ್ಲೆಲ್ಲಿ ಬಂದರು ಊರ್ಗೊಂದು ನಮ್ಮದು ಶಕ್ತಿ ದೇವತೆ ಇರಕ್ಕಿಲ್ವಾ?
ಹ್ಮ್. ಮತ್ತಲ್ವೇ ನಮ್ಮ ಮಾರಮ್ಮ ಬೇಡ್ವೆ ನಮಗೆ?
ಎಲ್ಲಮ್ಮ ಮಾರಮ್ಮ ಇರಕ್ಕಿಲ್ವಾ?
ಹ್ಮ್.
ಯಾಕೆ ಇರ್ತದದು? ನಮ್ಮ ಊರ್ನ ಕಾಪಾಡಕ್ಕೆ ಅಲ್ವಾ?
ಕಾಪಾಡಕ್ಕೆ ಅಂತ ಇರ್ತವೆ.
ಈಗ ಮೈಸೂರಿನಾಗೆ ಚಾಮುಂಡೇಶ್ವರಮ್ಮ ಇಲ್ವಾ, ನಮ್ಮನ್ನು ಕಾಪಾಡಕ್ಕೆ.
ಹ್ಮ್. ಹೌದು ಕಣ್ಬಿಡು.
ಅದು ಶಕ್ತಿ ದೇವತೆ ಪಾರ್ವತಮ್ಮ ಇದ್ದಂಗೆ.
ಹ್ಮ್ ಹ್ಮ್
ಈ ಅಪ್ಪ ಏನ್ ಮಾಡ್ದ, ಆ ಶಕ್ತಿನೇ ಓಡಿಸ್ಬಿಡ್ಬೇಕು ಅಂದ.
ಹ್ಮ್
ಈಗ ಅಂತ ಯಾರು ಓಟ್ ಕೊಡ್ತಾರ ಅಯ್ಯಪ್ಪಂಗೆ ಹಂಗಂದ್ರೆ ಅಲ್ವಾ?
ಹ್ಮ್. ಯಾರು ಹಾಕ್ತಾರಪ್ಪ?
ಅದಕ್ಕೆ ಅವನೇನು ಅನ್ಬಿಟ್ಟ, ಅಯ್ಯಪ್ಪ
ಹ್ಮ್
भारत माता की जय, मां काली जय, मां काली जय, मां दुर्गा जय, मां दुर्गा।
ನಾರಿ ಶಕ್ತಿ ಮುಖ್ಯ ಈ ದೇಶಕ್ಕೆ, ಯಾರೇನಾರ ಮಾಡ್ಕೊಳ್ಳಿ, ನಾನು ಈ ಕೂತಿರೋ ತಾಯಂದ್ರು ನಿಮ್ಮ ಶಕ್ತಿ, ನಿಮ್ಮ ಅಕ್ಕ ತಂಗಿರೇನಿದಿರಿ, ನಿಮಗೆ ಜಾಗೃತಿ ಮಾಡಬೇಕು, ನಿಮ್ಮನ್ನು ಉದ್ಧಾರ ಮಾಡಬೇಕು, ನಿಮ್ಮ ಶಕ್ತಿನ ಬಳಸ್ಕೋಬೇಕು ಈ ದೇಶಕ್ಕೆ, ಅದಕ್ಕೆ ಪರವಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಅದನ್ನು ಉಲ್ಟಾ ಮಾಡ್ಕೊಂಡು ತೀರ್ಸ್ಕೊಂಬಿಟ್ರು.
ಹ್ಮ್ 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 ಹ್ಮ್.
ನೋಡಿ, ಇವ್ರು ಏನೇನು ಬೈತಾರೆ ಅದನ್ನೆಲ್ಲ ಯಪ್ಪ ತೀರಿಸ್ಕೊಂಡ್ಬಿಡ್ತಾನೆ.
ಹಾ, ನೀ ಬೈದಿದ್ ನಂಗೆ ಆಶೀರ್ವಾದ ಅಲ್ವೇ?
ಆ ಬೈದಿದ್ದು ಆಶೀರ್ವಾದ ಅಂತಾನೆ ಆಯ್ತಿದೆ.
ಹಂಗೆ.
ಆಮೇಲೆ ಇನ್ನೊಂದು ಕಡೆ ಏನಂದ್ಬಿಟ್ಟಯಪ್ಪ, ಈ ಹಿಂದೂ ಅನ್ನೋದನ್ನ ಓಡಿಸ್ಬಿಡ್ಬೇಕು, ಹಿಂದೂ ಧರ್ಮನ ಓಡಿಸ್ಬಿಡ್ಬೇಕು ಅಂತ.
ಹ್ಮ್ ಹ್ಮ್
ನಮ್ಮ ದೇಶ ನಿಂತಿರೋದೇ ಹಿಂದೂ ರಾಷ್ಟ್ರ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವೇ ತಾನೇ ಬಹುಸಂಖ್ಯಾತರು. ಇದನ್ನ ಈ ಅಪ್ಪ ಹಂಗಂದ್ರೆ ಬಿಟ್ಟ ನಾವು ಈ ದೇಶ ನಿಂತಿರೋದೇ ಹಿಂದೂ ಸಮಾಜದ ಮೇಲೆ, ಹಿಂದೂ ವಿಚಾರದ ಮೇಲೆ, ರಾಷ್ಟ್ರೀಯ ವಿಚಾರದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಹಿಂದೂ ಸಮಾಜ, ಹಿಂದೂ ಧರ್ಮ ಅಂದ್ರೆ ಏನ್ ಹೇಳ್ತದೆ ಅಂತಂದ್ರೆ ವಸುದೈವ ಕುಟುಂಬಕಂ ಅಂತದೆ ಅಂತದೆ.
ಹ್ಮ್. ಏನಂಗಂದ್ರೆ?
ಹಂಗಂದ್ರೆ ಏನಪ್ಪ ಅಂದ್ರೆ ಇಡೀ ಪ್ರಪಂಚ ಒಂದು ಮನೆ ಇದ್ದಂಗೆ, ಆ ವಾಸ ಮಾಡ್ತಿರೋ ನಾವೆಲ್ಲ ಅಣ್ಣ ತಮ್ಮಂದಿದ್ದಂಗೆ ಅಂಥದನ್ನೇ ಬೇಡ ಅಂದ್ಬಿಟ್ರೆ ಆಯ್ತಾ?
ಹ್ಮ್. ಹಂಗೆ. ಹ್ಮ್. ಹಾ.
ಇನ್ನೊಂದು ಮಾತು ಹೇಳ್ತಿದ್ದ ನಮ್ಮ ಪೂಜಾರಪ್ಪ, ನಮ್ಮ ಧರ್ಮ ಇನ್ನೊಂದು ಹೇಳ್ತದಂತೆ, ಎಲ್ಲ ಸುಖವಾಗಿರ್ಬೇಕು ಅಂತ ಹೇಳ್ತದಂತೆ.
ಏನಂತ? ಹ್ಮ್
ಅದೇನೋ ಅವ್ನು ಬೇರೆ ಭಾಷೆಯಲ್ಲಿ ಹೇಳ್ತಾರೆ, ಆ ಭಾಷೆ ನನಗೆ ಹೊರಡಕ್ಕಿಲ್ಲ, ಅದರ ಅರ್ಥ ಹೇಳ್ತೀನಿ ಕೇಳು.
ಹ್ಮ್ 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 ಹ್ಮ್
ಪ್ರಪಂಚದಲ್ಲಿರೋ ಜನ ಎಲ್ಲ ಸುಖವಾಗಿರ್ಬೇಕು, ಶಾಂತಿಯಿಂದ ಇರಬೇಕು, ಸಮೃದ್ಧಿಯಿಂದ ಇರಬೇಕು ಅಂತ ಹೇಳ್ತದಂತೆ ನಮ್ಮ ಧರ್ಮ.
ಹ್ಮ್ ಹ್ಮ್. ಹಾ.
ಇದು ಯಾರಿಗೆ ಬೇಡ ಸಾಕಕ್ಕ, ಇದನ್ನ ಓಡಿಸ್ಬಿಡೋದು ಅನ್ನೋದಾ?
ಹ್ಮ್. ಅಲ್ವಾ? ಹ್ಮ್
ಹೇಳು, ಈಗೆಲ್ಲ ಅಂದಾರ ಯಾರು? ಹಿಂಗಂದು ಅಂದು ಅಂದು ಹಿಂಗೆ ಅವ್ರನ್ನ ನಿಂದೆ ಮಾಡಿ ಮಾಡಿ ಇವರು ಹಳ್ಳಕ್ಕೆ ಬೀಳ್ತಾವ್ರೆ.
ಹ್ಮ್ ಹ್ಮ್
ಇದು ಒಂದಪ್ಪ, ಒಂದ್ ಕಡೆ ಆಯ್ತಾ.
ಹ್ಮ್ ಹ್ಮ್
ಇನ್ ಎರಡನೇ ಕಡೆ ಏನಾಗ್ಬಿಟ್ಟದೆ, ಏನೋ ಅವರು ಕಾಕತಾಳೀಯ ನ್ಯಾಯ ಅನ್ನಂಗೆ ಈ ಕಳ್ತನ ಮಾಡಿರೋರ್ನೆಲ್ಲ ಈಗಿಲ್ಲ ಹಿಡಿತಾವ್ರೆ.
ಹ್ಮ್ ಹ್ಮ್.
ಈ ಕಳ್ತನ ಮಾಡಿರೋ, ಸುಳ್ತನ ಮಾಡಿರೋ, ಲಂಚ ಮಾಡಿರೋ, ರುಶ್ವತ್ ಮಾಡಿರೋರ್ನೆಲ್ಲ ಸರ್ಕಾರದ ಇಲಾಖೆಗಳಲ್ಲಿ ಹೋಗಿ ಪೊಲೀಸ್ನವರು ಅದಕ್ಕೆ ಸಂಬಂಧಪಟ್ಟವ್ರು ಏನಾದ್ರು ಹಿಡ್ಕೊಂಬಂದು ಜೈಲಿಗೆ ಹಾಕಿದ್ರೆ ಅದನ್ನೆಲ್ಲ ತಗೊಂಡೋಗಿ ಈ ಅಪ್ಪನ ಮೇಲೆ ಹಾಕ್ಬಿಡ್ತಾರೆ. ಈ ಮೋದಿ ಅಪ್ಪನೇ ಇದನ್ನೆಲ್ಲ ಮಾಡಿಸ್ತಿರೋದು ಅಲ್ಲ. ಸರ್ಕಾರದಲ್ಲಿ ಕೆಲಸ ಏನಾಗಬೇಕು ಮಾಡಬೇಕು ಇದು ನೋಡ್ಕೋತಾರಪ್ಪ ಅವರು. ಈ ಕೋರ್ಟಲ್ಲಿ ಹೋಗಿ ಜಡ್ಜ್ಗೆ, ಲಾಯರ್ಗೆ ಅವೆಲ್ಲ ಹೇಳಕ್ಕಾಯ್ತದ? ಪೊಲೀಸ್ನವ್ರಿಗೆ ಹೇಳಕ್ಕಾಯ್ತದ? ಇಲಾಖೆಯವ್ರಿಗೆ ಹೇಳಕ್ಕಾಯ್ತದ ಅವನು ನೀವು ಇಂಥವ್ರನ್ನ ಒಳಗಾಕಿ ಅಂತ? ಏನು ಜನ ಏನು ಮುಟ್ಟಾಳ್ರ, ನಂಬಿಡ್ತಾರ, ಬಿಟ್ಬಿಡ್ತಾರ? ಹಾಂ, ಈಗ ನೋಡಿ, ಆ ಡೆಲ್ಲಿಲಿ ಅವನೋ ಇದ್ನಂತಪ್ಪ ಮುಖ್ಯಮಂತ್ರಿ.
दिल्ली के सीएम अरविंद केजरीवाल जी को अरेस्ट किया गया है। लिकर पॉलिसी स्कैम केस में वो ईडी के हिरासत में है।
भारतीय जनता पार्टी की एक राजनीतिक साजिश है।
आज गुरूर टूटा है।
उनके परिवार को किस कानून के तहत हाउस अरेस्ट किया गया है?
जो मेरे साथ काम करता था और शराब के बारे में हम लोग आवाज उठाया था, आज वो शराब नीति बना रहा है।
ಅವ ಹೆಂಡದ ಮೇಲೆ ಏನೋ ಕೆಲಸ ಮಾಡಿ ಸಿಕ್ಕಾಕೊಂಡವನೇ. ಇವತ್ತು 3-4 ಜನ ಅವ್ರ ಕಡೆಯವರೆಲ್ಲ ಜೈಲಲ್ಲಿ. ಅದಕ್ಕೆ ಇವರೆಲ್ಲ ಸೇರ್ಕೊಂಬಿಟ್ಟು ಅವ್ರು ಮಾಡಿರೋ ತಪ್ಪು ಅಂತ ಆಯ್ತಾ. ಮೊನ್ನೆ ಅವನೊಬ್ಬ ಉತ್ತರ ಪ್ರದೇಶದಲ್ಲಿ ಅವ ಒಂದು 18-20 ಕೇಸು, 50 ಕೇಸು ಅಂತ ಅವನ ಮೇಲೆ.
ಅಯ್ಯಯ್ಯಪ್ಪ.
ಜನಗಳನ್ನ ಹೊಡೆದಾಕಿರೋದು, ಸಾಯಿಸಿರೋದು, ಕೊಲೆ ಮಾಡಿರೋದು, ಇದು ಮಾಡಿ ಎಲ್ಲದಂತ ಅವನ ಮೇಲೆ. ಅವ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟನು. ಉದಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿದ್ದಲ್ಲ, ಸತ್ತೋಗ್ಬಿಟ್ಟನು. ಇವರೇ ಮಾಡಿಸಿದ್ದು. ಡಾಕ್ಟ್ರ್ ಹೇಳವ್ರೆ ಅವ್ನ್ಗೆ ಹಾರ್ಟ್ ಅಟ್ಯಾಕ್ ಸತ್ತೋಗ್ಬಿಟ್ಟವನೇ ಅಂತ, ಅದು ಇವರೇ ಮಾಡಿಸಿದ್ದು ಅಂತ ಇಟ್ಕೊಳ್ತಾವ್ರೆ. ಅವ್ರಿಗೆ ಏನೋ ಮೆರವಣಿಗೆ ಹೆಂಗಾತ ಎಂಥ ಕಾಲ ಬಂದ್ಬಿಡ್ತು ನಮ್ಮ ದೇಶದಾಗೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಬೇಜಾರಾಯ್ತದೆ. ನಾವು ಚುನಾವಣೆ ಆಗಿ ನಿಂತ್ಕೊಂಡು ಜನಕ್ಕೆ ಏನ್ ಮಾಡ್ತೀವಿ, ದೇಶಕ್ಕೆ ಏನ್ ಮಾಡ್ತೀವಿ, ದೇಶ ಹೆಂಗ್ ಮುಂದಕ್ಕೆ ತಗೊಂಡೋಗ್ತೀವಿ, ದೇಶಕ್ಕೆ, ಯುವಕರಿಗೆ, ವಿದ್ಯಾಭ್ಯಾಸಕ್ಕೆ, ಕೆಲ್ಸಕ್ಕೆ, ಅದಕ್ಕೆ ಇದಕ್ಕೆ, ವಿಜ್ಞಾನಕ್ಕೆ ಏನೇನು ಹೊಸ ಹೊಸ ವಿಚಾರ ತಗೊಂಡ್ಬರ್ತೀವಿ, ಇದನ್ನ ಹೇಳ್ಕೊಂಡು ಚುನಾವಣೆ ಮಾಡ್ಬೇಕೇ ಹೊರತು ನೀನ್ ಹಂಗೆ, ನೀನ್ ಹಿಂಗೆ, ಅವನ ಹಂಗೆ, ಅವ್ರ ಮನೇಲಿ ಹಿಂಗಂತೆ, ಇವ್ರು ಹಿಂಗಂತೆ ಅನ್ಕೊಂಡು ಅವ್ರ ಮನೆ ಜೀವನದನ್ನೆಲ್ಲ ಹೇಳ್ಕೊಂಡು ಮಾಡೋದು ನ್ಯಾಯಮಾನ? ಅದಕ್ಕೆ ಆ ಅಪ್ಪ ಏನ್ ಮಾಡ್ದ, ಮೋದಿ ಅಪ್ಪ ಅವನ್ನೆಲ್ಲ ಅವ್ನು ಮೊದ್ಲೇ ಹೇಳ್ಬಿಟ್ಟವನು, ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದವರು ಯಾವುದೇ ಅಭ್ಯರ್ಥಿದು ಎಲೆಕ್ಷನ್ ನಿಂತ್ಕೋತಾರಲ್ಲ, ಅವ್ರದ್ದು ವೈಯಕ್ತಿಕ ಜೀವನ ಇರ್ತದಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಡಿ.
ಹ್ಮ್ ಹ್ಮ್. ಡೇಟಾ.
ಕೆಲಸ ಏನಾಗ್ಬೇಕು ಜನಕ್ಕೆ ಆ ವಿಚಾರ ಇಟ್ಕೊಂಡು ಮಾತಾಡಿ.
ಹ್ಮ್ ಹ್ಮ್
ಪಕ್ಷ ಏನ್ ಮಾಡಿದೆ, ಪಕ್ಷ ಏನೇನು ಅನ್ಯಾಯ ಮಾಡಿದೆ ಅದನ್ನ ಹೇಳಿ ಜನಕ್ಕೆ, ಅಷ್ಟೇ ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಅವನು ಏನಾರ ಮಾಡ್ಕೊಂಡೋಗ್ಲಿ, ಇವ ಏನಾರ ಮಾಡ್ಕೊಂಡೋಗ್ಲಿ, ಅವನು ಏನಾರ ಮಾಡ್ಕೊಂಡು ಅವನ ಮನೆ ಹಾಳ, ಅವನು ಏನಾರ ಅವನು ವೈಯಕ್ತಿಕವಾಗಿ ಏನಾರ ಮಾಡ್ಕೊಂಡಿರ್ಲಿ, ಅದು ನಮಗೆ ಬೇಕಾಗಿಲ್ಲ.
ಹ್ಮ್.
ಅವ ಜನಕ್ಕೆ ಏನ್ ಮಾಡವನೆ, ಜನಕ್ಕೆ ತಪ್ಪು ಮಾಡಿದಾನ ಹೇಳಿ ಜನಕ್ಕೆ
ದಿಟ ಕಣ್. ನಾವ್ಯಾಕೆ ಅವ್ರ ಬಗ್ಗೆ ಮಾತಾಡ್ಬೇಕಪ್ಪ?
ಅಲ್ವಾ ಸಾಕಕ್ಕ?
ಹ್ಮ್.
ನಮ್ಗೆ ಯಾಕೆ ಇನ್ನೊಬ್ರು ಮನೆ ಯಾಕೆ ಇದು ಅಲ್ವಾ ಬಿಡು.
ಅದೇಳು. ಹ್ಮ್ ಹ್ಮ್
ಇದು ಅದು ಇದನ್ನ ಅದಕ್ಕೆ ಇದನ್ನ ಹೇಳಕ್ ಬಂದೆ.
ಹ್ಮ್
ನಮ್ಮಲ್ಲೂ ನೆಲ್ಲಿ ಹತ್ರ ಅಲ್ಲಿ ಇಲ್ಲಿ ನಿಂತ್ಕೊಂಡು ಅವರೆಲ್ಲ ಮಾತಾಡ್ತಾ ಇರ್ತಾರೆ. ಅಲ್ಲಿ ಹಿಂಗೆ ಮೊನ್ನೆ ಹಂಗೆ ಅಲ್ಲೂ ಆ ಚಂದ್ರಮ್ಮನ ಮಗಳೆಲ್ಲ ಓಡೋಗ್ಬಿಟ್ಟು ಇವಳಿಗೆ ಯಾಕೆ ಬೇಕು?
ಹ್ಮ್. ಅದಕ್ಕೆ ಕಣ್ ರಂಗಣ್ಣ, ನನ್ ಹೋಗೋಕೆ ಇಲ್ಲ.
ಹಾ, ನೀನೇ ಸರಿ.
ನಾನು ಅವರೆಲ್ಲ ಹೋದ್ಮೇಲೆ ನಾನು ಓಸಿ ನೀರು ಹಿಡ್ಕೊಂಬರ್ತೀನಿ.
ಹಾ, ಯಾಕೆ ಬೇಕು ಬೇರೆಯವ್ರ ವಿಚಾರ ನಮ್ಗೆ ಅಲ್ವಾ?
ಹ್ಮ್. ಅದೇ.
ನಮ್ಗೆ ಅದೇ ಅವ್ನು ಹೇಳೋನು ಇನ್ನೊಬ್ಬ ಪರಚಿಂತೆ ನಮ್ಗೆ ಯಾಕಪ್ಪ ಅಂದ್ರೆ, ಪರಚಿಂತೆ ಅಂದ್ರೆ ಬೇರೆಯವ್ರ ಕಷ್ಟ ಸುಖ ಐತೆ ಸಹಾಯ ಮಾಡ್ಬೇಕು.
ಹಾ. ಹ್ಮ್
ಅದು ಬಿಟ್ಬಿಟ್ಟು ಈ ತರದ ವಿಚಾರಗಳೆಲ್ಲ ಯಾಕೆ ಬೇಕು? ಅವ್ರ ಮನೇಲಿ ಏನೋ ಆಯ್ತು, ಅವ್ರ ಮನೇಲಿ ಯಾರೋ ಓಡೋದ್ರು, ಅವ್ರ ಮನೇಲಿ ಏನೋ ಅನ್ಯಾಯ ಆಯ್ತು, ಅದಕ್ಕೆಲ್ಲ ನಾನ್ ಯಾಕೆ ಅವ್ರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ತಿರ್ಕೊಳ್ಬೇಕು?
ಹ್ಮ್ ಹ್ಮ್.
ನನ್ನ ಕೈಲಾದ್ರೆ ಸಹಾಯ ಮಾಡ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ದಿಟ ಕಣ್. ಹ್ಮ್ ಹ್ಮ್
ಸರಿ, ಇದೇ ವಿಚಾರ ನಿನ್ನ ಹತ್ರ ಹೇಳ್ಕೊಳ್ಳೋಣ. ಏನಾಗ್ಬಿಡ್ತದೆ ಗೊತ್ತಾ ಸಾಕಕ್ಕ, ಮನ್ಸ್ನಾಗಿದ್ರೆ ಕೊರಿತಾ ಇರ್ತದೆ, ಅದು ಇನ್ನೊಬ್ರಿಗೆ ಹೇಳ್ಕೊಂಡ್ಬಿಟ್ರೆ ನೆಮ್ಮದಿ ಆಗಿಬಿಡ್ತದೆ.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಆಗಾಗ ಬಂದು ಈ ತರ ವಿಚಾರಗಳನ್ನೆಲ್ಲ ನಿನ್ನ ಕೇಳ್ಕೊಂಡು ಓಡೋಗ್ಬಿಡ್ತೀನಿ.
ನೀನ್ ಹೇಳಕ್ಕೆ ಅಂತ ಬರ್ತಿದ್ದೆ, ಅದು ಯಾಕೋ ಇತ್ತೀಚೆಗೆ ಬಿಟ್ಬಿಟ್ಟೆ ಕಣ.
ಆಮೇಲೆ ಇಲ್ಲ ಇಲ್ಲ ಬರ್ತೀನಿ ತಕ, ಇನ್ನು ಶುರು ಆಯ್ತಲ್ಲ, ದಿನಾ ಬರ್ತಾ ಇರ್ತೀನಿ, ಒಂದು ಹೊಸ ಹೊಸ ವಿಚಾರ ತಗೊಂಬಂದು ತಗೊಂಬಂದು ಹೇಳ್ತಾ ಇರ್ತೀನಿ.
ಹ್ಮ್. ಆಯ್ತು ಕಣ.
ಈಗ ಏನ್ ಮಾಡೋನಂತೆ ಪುಣ್ಯಾತ್ಮ ಅವನು, ಈ ಸಾರಿ ಎಲೆಕ್ಷನ್ ಆಗ ಏನಾರು ಬಂದ್ಬಿಟ್ರೆ ಗೆದ್ಬಿಟ್ರೆ ಮೋದಿಯಪ್ಪ ಒಂದು ವ್ಯಾಕ್ಸಿನ್ ಕಂಡುಹಿಡಿಯೋಕೆ ನಾನು ದುಡ್ಡು ಮಡಗ್ತೀನಿ ಅಂತ ಹೇಳ್ಬಿಟ್ಟವನೆ.
ಹ್ಮ್ ಹ್ಮ್.
ಯಾವ್ದಕ್ಕೆ? ಈ ಕ್ಯಾನ್ಸರ್ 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 ಅಂತ ಅವರಲ್ಲ ಸಾಕಕ್ಕ, ನೀನ್ ಈಗ ತಾನೇ ಹೇಳ್ದೆ ಅಲ್ಲ ಮೊನ್ನೆ ಬಂದಿದ್ದಾಗ, ಅದ್ಯಾರೋ ನಿಮ್ಮ ಮಾವನ ಮಗಂಗ ಮಾವನ ಹೆಂಡತಿಗೋ ಕ್ಯಾನ್ಸರ್ ಅಂತ.
ಏನಪ್ಪ? ಹ್ಮ್ ಹ್ಮ್ ಹ್ಮ್
ಈ ಅವೆಲ್ಲ ಹೋಗ್ಬಿಡ್ಬೇಕು, ಅದಕ್ಕೆಲ್ಲ ಒಂದು ವ್ಯಾಕ್ಸಿನೇಷನ್ ಅಂತೆ. ಈ
ಹ್ಮ್
आने वाले दिनों में मैं सर्वाइकल कैंसर को लेकर के, खास करके बच्चियों के लेकर, मैं भारत में इस बार बजट में हमारी जो साइंटिस्ट हैं उनको बजट देना चाहता हूँ और मैं उनको कहना चाहता हूँ इसमें भी आप लोकल रिसर्च कीजिए, वैक्सीन बनाइए और बहुत ही कम पैसों में मैं मेरे देश की सभी बच्चियों का वैक्सीनेशन करूं और किसी भी बच्ची को कैंसर की संभावना ही न रहे वो स्थिति पैदा करूं। उस दिशा में इन दिनों मैं काम कर रहा हूं। जब मेरी नई सरकार बनेगी तो मैं सबसे पहले उस दिशा में काफ़ी पैसे रिसर्च में लगाना चाहता हूं।
ಕರೋನಾ ಕೊಟ್ರಲ್ಲ ವ್ಯಾಕ್ಸಿನೇಷನ್, ಆ ಥರದನ್ನ ಕಂಡಿಡಿಸಿ ನಮ್ಮ ದೇಶದಾಗೆ ಯಾರಿಗೂ ಈ ಕ್ಯಾನ್ಸರ್ ಅನ್ನೋದು ಬರಬಾರ್ದು, ಆ ಥರ ಏನೋ ಮಾಡ್ತೀನಿ ಅಂತ ಹೇಳೋನು.
ಹ್ಮ್ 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 ಹ್ಮ್
ಈ ಥರ ಒಳ್ಳೊಳ್ಳೆ ಕೆಲಸ ಮಾಡ್ಬೇಕು ಸಾಕು ಅಲ್ವಾ?
ಹ್ಮ್ ಹ್ಮ್
ಅದು ಇರಲಿ ಬಿಡು. ಈಗ ಇಷ್ಟೆಲ್ಲ ಹೇಳಿದ್ದೀನಿ, ನಾಳೆನೂ ಅಲ್ಲಿ ಇಲ್ಲಿ ಕರೆದವ್ರೆ, ಅಲ್ಲೆಲ್ಲ ಹೋಗ್ಬಿಟ್ಟು ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಮೀಟಿಂಗ್ ಗೀಟಿಂಗ್ ಮಾಡೋಕ್ಕೆ ನನ್ನೆಲ್ಲ ಮಾತಾಡಿಸ್ತಾರೆ, ನಾನು ಇದೆಲ್ಲ ಮಾತಾಡ್ತೀನಿ ಅಲ್ಲಿ.
ಹ್ಮ್.
ಎಲ್ಲ ಆಯ್ತು, ಬಾಯಿ ಒಣಗ್ತಾ ಇದೆ, ಕಾಫಿ ಕೊಡ್ಸಾಕಕ್ಕ.
ಅಯ್ಯ ಅಯ್ಯ, ಕಾಪಿನೇ ಆಯ್ತು ಬಾ ರಂಗಣ್ಣ, ಕೊಟ್ಟೆನು.